ಹೇಳದೆ ವಿಷಯ ತಾವೆಲ್ಲ ಬಹಳ ಚೆನ್ನಾಗಿ ಪಾಲನೆ ಮಾಡ್ತಾ ಇದ್ದೀರಿ.
ಹೌದ್ರಿಪ್ಪ.
ಇಲ್ಲಿ ನಡೆದದ್ದು ಸತ್ಯ ಮತ್ತು ಮಿಥ್ಯ,
ಮಿಥ್ಯ. ಹೌದು.
ಸುಳ್ಳು ಮತ್ತು ಖರೆ. ಇವು ಸಾವಿರ ವೇದಾಂತಿಗಳಿದಕ್ಕೆ ಸತ್ಯ ಮಿಥ್ಯ ಅಂತ ವ್ಯಾಕರಣವಾದಂಥ ಪದ ಬಳಸಿಕೊಂಡು ಬಂದಿದ್ದಾರೆ.
ಹೌದ್ರಿಪ್ಪ.
ನಮ್ಮ ಗ್ರಾಮೀಣ ಭಾಷೆದೊಳಗ
ಖರೇ ಸುಳ್ಳ,
ಖರೆ ಮತ್ತು ಸುಳ್ಳ ಇದರ ಬಗ್ಗೆ ನಾವು ಚಿಂತನೆ ಮಾಡೋದು ನಡೆದದ. ನಮ್ಮ ಸತ್ಯಪ್ಪ ಮಾಸ್ತರ್ ಅವರು ತಮಗೆಲ್ಲ ಇಲ್ಲಿವರೆಗೆ ಗುಡಿಯಾಗಿದ್ದವ್ರನ್ನ ಸ್ವಲ್ಪ ಮಾತು ಕಡಿಮೆ ಮಾಡಿ ಅಂತ ಹೇಳಿ.
ಗುಡೇನವ್ರು ಗದ್ದಲ ಮಾಡ್ಬೇಡ್ರಿವ.
ಮನುಷ್ಯ ಮಾತುಗಳಲ್ಲಿ ಎರಡು ಪ್ರಕಾರ.
ಯಾವ್ಯಾವ್ರಿಪ್ಪ?
ಪ್ರಮಾಣದ ಮಾತುಗಳು ಬೇರೆ, ಪ್ರಮಾಣ ಇಲ್ಲದ ಮಾತುಗಳು ಬೇರೆ.
ಹೌದು. ಹಾ ಹಾ ಹಾ
ಪ್ರಮಾಣ ಅಂದ್ರೆ ಅದಕ್ಕೆ ಆಧಾರ ಇರಬೇಕು.
ಪ್ರಮಾಣಕ್ಕೆ ಆಧಾರ ಇರ್ತದ್ರಿಪ್ಪ.
ಸರ್ ಅವ್ರು ಹೇಳಿದ್ರು, ಅವರೆಲ್ಲ
ಏನ್ ಹೇಳ್ಯಾರಿಪ್ಪ?
ಸಂತ ಸಕುಬಾಯಿ ಹಾಡಿನ ಒಳಗ ಹೇಳಿದ್ರು.
ಹೌದು.
ಸಕುಬಾಯಿ ಅತ್ತೆ ಮನೆಯ ಸೊಸೆಯಳಾಗಿ ನಡಿಲಿಕ್ಕೆ ಬಂದಾಗ
ಬಂದಾಗ
ಸುಖ ಅದರೊಳಗೆ ಸಿಗಲಿಲ್ಲಕಿ.
ಹೌದು.
ಎಲ್ಲಿ? ಗಂಡ ಮನೆಯೊಳಗ ಅತ್ತಿ ಮಾವ ಭಾವ ಮೈದುನ ಎಲ್ಲರಿದ್ರು ಕೂಡ ಆಕೆಗೆ ಅಲ್ಲಿ ಸುಖ ಅನಿಸ್ಲಿಲ್ಲ.
ಅನಿಸಲಿಲ್ರಿಪ್ಪ ಸಕುಬಾಯಿ.
ಗೆಳತಿಯರ ಜೊತೆಯಲ್ಲಿ ಆಕೆ ಕರಾಡದಲ್ಲಿದ್ದಾಗ ಕೃಷ್ಣಾ ನದಿ ನೀರಿಗೆ ಹೋಗ್ತಾ ಇದ್ಲು.
ಹೌದು.
ಆ ಕಡೆಯಿಂದ ಭಗವಂತನ ಸನ್ನಿಧಾನಕ್ಕೆ ವಾರಿ ಹೊಂಟಿತ್ತು ಪಾಂಡುರಂಗನ್
ದಿಂಡಿ ಹೊಂಟಿದ್ರಿಪ್ಪ.
ದಿಂಡಿ ಹೊರಟಿತ್ತು. ಅವರ ನಾಮ ಸಂಕೀರ್ತನ ಕೇಳಿ ಆಕೇನ್ ಮಾಡಿದ್ಲು, ಇದು ಎಷ್ಟು ಸಲಾನು ನಾವು ಸಂಸಾರ ಮಾಡಿದ್ರೆ ಇದು ಒಂದು ಸಲ ಬಿಟ್ಟು ಹೋಗುವುದದ.
ಕೇಳಿ ಹೌದ್ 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 ಹೌದ್.
ಹೊಳೆ ದಂಡಿ ಮೇಲೆ ನಿಂತ್ಕೊಂಡು ವಿಚಾರ ಮಾಡ್ತಾಳಕ್ಕಿ, ಸತ್ಯ ಯಾವುದು ಮಿಥ್ಯೆ ಯಾವುದು?
ಮಿಥ್ಯ ಯಾವುದು? ಹೌದ್.
ಏನಪ್ಪಾ
ವಿಚಾರ ಮಾಡ್ತಾರ್ರಿಪ್ಪ.
ಶಾಸ್ತ್ರವರು ಕೂಡ ಹೇಳ್ತಾರೆ, ವಿಷಮ ಸಂಸಾರ ಇದನ್ನ ಕನಸೆಂದು ಅರಿ ಅಂತ ಹೇಳ್ತಾರೆ.
ಏನ್ ಹೇಳ್ತಾರ್ರಿಪ್ಪ? ಅರಿ
ಎಂಥ ಸುಂದರ ಮಾತ ಇದು.
ಹೌದು.
ಸಂಸಾರ ಇದು ಕನಸಿನಂತೆ ಅಂತ ನಿಜಗುಣರು ಹೇಳ್ತಾರೆ. ಈ ಕಡೆ ವಚನ ಸಾಹಿತ್ಯ ಹೇಳ್ತದೆ, ಸಂಸಾರ ಎಂಬುವುದೊಂದು ಗಾಳಿಯ ಸೊಡರು, ಅದನ್ನೆಚ್ಚಿ ಕೆಡಬೇಡ ಸಿರಿ ಎಂಬುವದ.
ಏನ್ ಹೇಳ್ತದ್ರಿಪ್ಪ? ಹೌದು
ಆ ಬಳಿಕ ಸಂಸಾರ ಹೆಂಗದಂದ್ರೆ ಸಂತಿ ಮಂದಿ ಇದ್ದಂಗ, ಜಾತ್ರಿ ಮಂದಿ ಇದ್ದಂಗ, ಹೆಣಕ್ ಮಣ್ಣು ಕೂಡ್ಲಿಕ್ಕೆ ಹೋಗೋದು ಮಂದಿ ಇದ್ದಂಗ, ಇದು ಖಾಯಮಲ್ಲ, ಇದು ಒಂದು ಸಲ ಬಿಟ್ಟು ಹೋಗುವುದದ. ಅದಕ್ಕೆ ಇದಕ್ಕೆ ಮಿಥ್ಯಾ ಅಂತ ಕರೆದ್ರು.
ಹೌದು ಹೌದು. ಕೇರಿ ಮಾಸ್ತರ್ ಮಾತ.
ಮಿಥ್ಯಾ ಅಂದ್ರು.
ಹೌದು.
ಅವಾಗಕಿ ಹೊರಟ್ಲು. ಯಾರ ಜೊತೆ?
ಯಾರ ಜೊತೆ ರೀಪ?
ಎಲ್ಲಿ ಸತ್ಯ ಅದ,
ಹೌದು
ಎಲ್ಲಿ ಶಾಶ್ವತದ, ಎಲ್ಲಿ ಅಮರದ ಅಲ್ಲಿಗೆ ಹೊರಡಬೇಕಂತ ದಿಂಡಿ ಒಳಗ ಕೈಯಾಗಿನ ಕೂಡ ಹೊಳಿ ದಂಡಿ ಮ್ಯಾಗ ಇಟ್ಕೊಂಡು ಹೊರಟ್ಲು.
ಹೌದು.
ಅವಾಗ ಗೆಳತಿಯರೆಲ್ಲ ಬಂದು ಮನಿ ಒಳಗ ದೂರ ಹಿಡಿದ್ರು. ಅಂದ್ರೆ ಆಕಿನ್ನೆಲ್ಲ ಹೇಳಿದ್ರು ಹಿಂಗ್ ಹೊಂಟಾಳ ಅಂತೇಳಿ. ಅವ್ರು ಹೇಳಿದ್ರು ಕಮಿಟಿ ಒಳಗ ಆಕಿನ ತಂದು ಮನ್ಯಾಗ ಹಾಕಿ ಬಡದು ಕಂಬಿಗೆ ಕಟ್ಟಿದ್ರು.
ಕಂಬಿ ಕಟ್ಟ್ಯಾರ.
ಕಟ್ಟಿ ಆಕಿನ ಪಂಡ್ರಾಪುರಕ್ಕೆ ಹೋಗ್ಲಾರ್ದಂಗ ಮಾಡಿದ್ರು.
ಹೌದು.
ಆ ಬಳಿಕ ಆಕೆಗೆ ಬೈದ ಬೇಗುಳುಗಳು ಆಕೆಗೆ ಹೊಡೆದ
ಏಟಗಳು
ಯಾರಿಗತ್ತದಪ್ಪ?
ಯಾರಿಗೆ ಹತ್ತವ್ರಿಪ್ಪ?
ಯಾರಿಗತ್ತದು? ಯಾವನಿಗೆ ಹುಟ್ಟು ಸಾವುಗಳಿಲ್ಲವೋ, ಯಾವನಿಗೆ ದೇಹಾದಿಗಳಿಲ್ಲವೋ ಅಂಥ ಭಗವಂತನಿಗೆ ಆಕಿನ ನೋವಾಗಿ ಸಾಕ್ಷಾತ್ ಪಾಂಡುರಂಗನೇ,
ಹೌದು. ಸಾಕ್ಷಾತ್ ಪಾಂಡುರಂಗನೇ.
ಅಲ್ಲೇನೋ ಪಂಡ್ರಾಪುರದಾಗ ಶಿಲೆ ರೂಪದಲ್ಲಿದ್ನಲ್ಲ ಆತನೇ ಸಗುಣ ರೂಪ ಧಾರಣ ಮಾಡಿಕೊಂಡು ಬಂದು ಆ ಕಟ್ಟಿದ ಕಂಬದೊಳಗಿರತಕ್ಕಂಥ ಸಕುನ ರೂಪ ತಾನ ತಗೊಂಡು ಆಕಿನ ಹಗ್ಗದೊಳಗಿಂದ ಬಿಡುಗಡೆ ಮಾಡಿ ಪಂಡ್ರಾಪುರಕ್ಕೆ ಕಳಿಸಿದ್ದು ಸತ್ಯವೋ ಮಿಥ್ಯವೋ?
ಹೌದು.
ನಾವು ಆ ಚಿಂತನೆ ಮಾಡೋದು ಈಗ ಅವ್ರ ವಿಷಯ ಕಡಿಮೆ ಮಾಡಬೇಕು, ನಮ್ಮದು ಹೆಚ್ಚು ಮಾಡ್ಬೇಕಂತಲ್ಲ.
ಅಲ್ಲ.
ಈ ಕೆಲಸ ಮಾಡಿದ್ದು ಮಿಥ್ಯ ಮಾಡ್ದೋ ಸತ್ಯ ಮಾಡ್ದೋ? ಏನ್ ಸಮಾಧಾನ ಮಾಡ್ತೀರೋ ದೇವ್ರು ಕೇಳ್ತೀರಿ ನೋಡಿ. ಆಯಿ ಬಂದಾಳಲ್ಲಿ. ಅದಕ್ಕೆ ಪುರಂದರದಾಸರು ಪದ ಬರೀತಾರ ಅವರು.
ಏನಂತರಿಪ್ಪ?
ಕಡಿಕೋಳದ ಮಡಿವಾಳಪ್ಪ ಪದ ಬರೀತಾರೆ.
ಕಡಿಕೊಳ್ಳ ಮಡಿವಾಳಪ್ಪ.
ನಗಬೇಕಯ್ಯ ನಳಬೇಕು,
ಆಹಾ ಆಹಾ.
ಯಾರಿಗಾಗಿ ನಾ ಮಾತಾಡೋ ಶಬ್ದ ಸ್ವಲ್ಪ ಸೂಕ್ಷ್ಮ ಅದಾರೆ, ಮತ್ತ ಬೇಜಾರ್ ಪಡ್ಕೋಬೇಡಿ.
ಯಾರಿಗ್ರಿಪ್ಪ?
ನಗಬೇಕ ಏನ್ ಅಳಬೇಕು ಈ ಶಬ್ದ ಇಟ್ಟ ನಾವು ಪದ್ಯದೊಳಗ ಮೊದಲನೇ ಬಟ್ಟಿ ಇದು. ಮುಂದೆ ಏನಂತಾರ ಪಲ್ಲವಿದೊಳಗ, ಈ ಜಗದ ಜನರು ಮಾಡುವ ಹೇಸಿ ಹಗರಣ ಕಂಡು ನಗಬೇಕ ಏನ ಅಳಬೇಕು.
ಹೌದ್ ಹೌದ್ ಹೌದ್.
ಎಷ್ಟು ಚಲೋದ ಶಬ್ದ. ಮುಂದೆ ಹೇಳ್ತಾನವ, ಆರು ವರ್ಗವ ನಳಿದವರಾರಿಲ್ಲೆಂಬುವರು.
ಹೌದು,
ಅಪ್ಪ ಭಜನಿಯವ್ರಿಗೆ ಹೇಳ್ತೀನಿ ಮಾತು, ಮತ್ತೊಬ್ಬರಿಗೆ ತಿಳಿಯಲ್ಲ.
ತಿಳಿತ ತಿಳಿತದ್ರಿಪ್ಪ.
ಏನಿದು ಅರ್ಥ? ಏನ್ ಹೇಳ್ತಾನ ಶಬ್ದವ? ಆರು ವರ್ಗವ ನಳಿದವರಾರಿಲ್ಲೆಂಬುವರು ಆರು ವರ್ಗವ ನಳಿದ ಹಿರಿಯರನ ಶೇರು. ಆರು ಮೂರು ಮೂವತ್ತಾರೆಂದು ಹೇಳುವರು ಘೋರ ನರಕದ ಸಾಗರದೋಳು ಮುಳುಗಿ ಸಾಯುವರು. ಇವರನ್ನು ಕಂಡು ನಗಬೇಕ ಎನ್ನ.
ಏನು ತಿಳಿಲಿಲ್ಲ ನೋಡ್ರಿಪ್ಪ, ಇದು ಎಷ್ಟತನ ಹೇಳೋದು.
ಆರು ವರ್ಗ, ಆರು ವರ್ಗ ಅಂದ್ರ ಷಡವೈರಿಗಳು ಆರು ಬರ್ತಾವ, ಸಂಪತ್ತುನು ಆರು ಬರ್ತಾವ.
ಹೌದು,
ಕ್ಷಮಾದಿ ಸಂಪತ್ತುಗಳು ಬರ್ತಾವ ಮತ್ತು ಕಾಮಾದಿ ಷಡ್ವರ್ಗಗಳು ಬರ್ತಾವ. ಆ ಬಳಿಕ ಆರು ಸ್ಥಳಗಳು ಬರ್ತಾವ. ಭಕ್ತ ಮಹೇಶ ಪ್ರಾಣ, ಇದು ವೀರಶೈವ ಸಂಪತ್ತುಗಳು ಬರ್ತಿರ್ತದ. ಬಹಳ ದೊಡ್ಡ ಸಬ್ಜೆಕ್ಟ್ ಇದೆ ಇದು, ಇರ್ಲಿ. ಅದಕ್ಕ ಆರು ಈಗ ಅತಿರ್ತಾನ, ಏ ಆರು ಅಳದವ ಯಾವನ ಜಗತ್ನಾಗ
ಸಹಜತಾರಿಪ್ಪ ಮಾತಿ.
ಯಾರು ಎತ್ತಿರ್ತಾರ ಕೇಳಿರಿ ನೀವು, ಯಾ ಆರು ಅದಾವ ಯಾವನವ ಅನ್ಕೊಳ್ಳಿ. ಇನ್ನ ಆರು ಅಳದವರಿಗೆ ಸೇರಂಗಿಲ್ಲ ಜನ. ಆ ಬಳಿಕ ಅವರು ಮತ್ತ ಪಂಡಿತರು ಏನ್ ಮಾಡ್ತಾನ, ಆರು ಮೂರು
ಆರು ಮೂರು
ಮೂವತ್ತಾರೆಂದು ಏನ್ ಹೇಳ್ತಾರಲ್ಲ, ಇಂಥ ಮಿಥ್ಯೆ ಹೇಳುವರೆಲ್ಲ ಘೋರ ನರಕದೋಳು ಸಾಗರದೊಳು ಬಿದ್ದು ಸಾಯುವರು. ನಗ್ಬೇಕ ಏನ್ ಅಳ್ಬೇಕ ಹೇಳ್ತಾರ.
ಹೌದು ಹೌದು
ಎಂಥ ಆಶ್ಚರ್ಯ ಸಂಗತಿ. ಆ ಬಳಿಕ ಸರ್ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಸಂತ ಸಕುಬಾಯಿಗೆ ಪಾಂಡುರಂಗ ರುಕ್ಮಿಣಿ ಹಡ್ದಾರೋ ನವ್ರವ್ವ ಹಡ್ದಾರೋ? ಆಕಿಗೆ ಜನ್ಮ ಕೊಟ್ಟ ತಾಯಿ ತಂದೆಗಳು ಬೇರೆ, ಆಕಿ ಹೇಳೋ ಹೆಸರು ಬೇರೆ.
ಹೌದು,
ಹಂಗ ಆಕಿ ಹೇಳದ್ಲು, ಪಾಂಡುರಂಗ ರುಕ್ಮಿಣಿ ಇವರು ಹುಟ್ಟವರಲ್ಲ ಸಾಯವರಲ್ಲ.
ಅಲ್ಲ
ಅದಕ್ಕ ಮಾಝ ಮಾಹೇರ ಪಂಡರಿ.
ಪಂಡರಿ ಚಿತ್ರ. ಹೌದು,
ಮಾಯರ್ಚ ಸಾಡಿ ಒಳಗ್ ನೋಡಿರ್ಬೇಕಾದ್ರೆ ಮಾಝ ಮಾಹೇರ ಪಂಡರಿ. ಆಕಿ ಹೇಳ್ತಾಳ, ಒಬ್ಬಾಕಿ ಕೇಳದ್ಲು, ತಂಗಿ ಈ ಮನೆಗೆ ನಡ್ಯಾಕ ಬಂದು ನೀ ಹನ್ನೆರಡು ವರ್ಷ ಆತು, ನಿನ್ ತವ್ರ ಮನೆಯವ್ರ ಕಡೆಯಿಂದ ಅಪ್ಪ ಬರ್ಲಿಲ್ಲ, ಅಮ್ಮ ಬರ್ಲಿಲ್ಲ, ಅಣ್ತಮ್ಮರು ಬರ್ಲಿಲ್ಲ, ಬಂಧುಗಳಿಗೆ ಯಾರು ಬರ್ಲಿಲ್ಲ.
ಆತು, ಹೌದು
ಆದ್ರೆ ನಿಮ್ಮ ಅತ್ತಿ ಮಾವ ಗಂಡ ಕೊಡುವಂತ ಚಿತ್ರಹಿಂಸೆ ನೋಡಿದ್ರೆ ನೀನೇನಾದರೂ ನೇಣು ಹಾಕೊಂಡು ಸಾಯ್ಬೇಕು.
ಹೌದು.
ಆದ್ರೆ ನಗನಗತನ ಬದುಕ್ತಿಯಲ್ಲ, ನಿನ್ಗೆ ಯಾರು ಹಿಂದೆ ಮುಂದೆ ಅದಾರ ಇಲ್ಲ, ತಾಯಿ ತಂದೆ ಅದರಲ್ಲಿ ಕೇಳಿದಾಗ ಕೇಳ್ತಾಳೆ ಮಾಝ ಮಾಹೇರ ಪಂಢರಿ.
ಹಾ ಹಾ ಹಂಗಂದ್ರೆ
ಆಕೆಂದ್ಲು ಅಪ್ಪ ನನಗೆ ತವ್ರ ಮನಿ ಹೋದ, ಅವ್ವಪ್ಪನ ಹೋದಾರ, ಮತ್ತ ನನ್ನ ಅಣ್ತಮ್ಮರು ಜ್ಞಾನದೇವ್, ನಾಮದೇವ್, ತುಕಾರಾಮ್, ನಿವೃತ್ತಿ, ಸೋಪಾನ, ಇವರೆಲ್ಲ ನನ್ನ ಅಣ್ತಮ್ಮರ ಅಂತ ಹೇಳ್ತಿರ್ತಾಳೆ.
ಆ
ಯಾಕೆ ಹೇಳಿದ್ಲು?
ಯಾಕ್ರಿಪ್ಪ?
ಉಳುಕಿದವ್ರ ಹೆಸರು ಯಾಕೆ ಹೇಳಿಲ್ಲ? ಆಕಿನ ಸ್ವಂತ ಬೆನ್ನಿಲೆ ಹುಟ್ಟಿದಂತ ಅಣ್ಣತಮ್ಮರ ಹೆಸರು ಯಾಕೆ ಹೇಳಿಲ್ಲ ಅಂದ್ರೆ ಅವರೆಲ್ಲ ಮಿಥ್ಯದಾರ,
ಹೌದು,
ಒಂದಿನ ಹೋಗವ್ರದಾರ. ಕಡೆಗೆ ಸರ್ ಅವರು ಹೇಳಿದ್ರು ಕೊನೆ ಒಂದು ಪದ್ದೊಳಗ, ಎಲ್ಲಕ್ಕಿಂತಲೂ ಮಿಗಿಲ ಗುರು ಅಂತೇಳಿ.
ಹೌದು,
ಗುರು ಸತ್ಯಸಾಲಿಗೆ ಹೋಗ ಹೋಲಾವ, ಅವ ಮಿಥ್ಯಸಾಲಿಗೆ ಹೋಲಾವ ಅಲ್ಲ. ಆ ಮಿಥ್ಯಾ ಸತ್ಯ ಎರಡಕ್ಕರ ಜ್ಞಾನ ನಮಗ ಆಗ್ಬೇಕಾಗಿತ್ತು ಅಂದ್ರೆ ಬಹಳ ಕಠಿಣದ. ಅದಕ್ಕೆ ಬಸವಣ್ಣವರೊಂದು ಮಾತು ಹೇಳ್ತಾರೆ, ಕೂಡಲ ಸಂಗಮ ದೇವ ನಿನ್ನ ನಿಲುವು ನಿನ್ನ ಸತ್ಯ ಎಂಥದ್ದು ಅಂತ ಕೇಳಿದ್ರೆ ಕನ್ಯೆಯ ಸ್ನೇಹದಂತೆ.
ಹೌದು,
ಆ ಬಳಿಕ ಪುಷ್ಪದೊಳಗಣ ಪರಿಮಳದಂತೆ, ಭುವಿಯೊಳಗಡಗಿದ ನಿಧಿಯಂತೆ.
ಹೌದು,
ಹೂವ ಕಾಣಿಸ್ತದ, ಗಿಡ ಕಾಣಿಸ್ತದ, ಆದ್ರೆ ಹೂವಿನ ಸೌಂದರ್ಯ ಕಾಣಿಸ್ತದ, ವಾಸ ಕಾಣಿಸಲ್ಲ.
ಕಾಣಿಸಂಗಿಲ್ರಿಪ್ಪ.
ವಾಸ ಇಲ್ಲಂದ್ರೆ ಹೂವಿಗೆ ಬೆಲೆ ಇಲ್ಲ.
ಹೌದು,
ಅಂಥ ಸತ್ಯಕ್ಕೆ ನಿಜಗುಂಡ್ರಂತಾರೆ ಸಂತಾಪೇಕ್ಷ ಸಂಗಮೋಠ. ಯಾವ ಸಂಗಪ? ಸತ್ಸಂಗ. ಸತ್ಸಂಗ ಜೀವನದಲ್ಲಿ ನಾವು ಸತ್ಸಂಗ. ಭಕ್ತ ಕನಕದಾಸ ಹೇಳ್ತಾನ, ಸತ್ಯವಂತರ ಸಂಘ ಇರಲು ತೀರ್ಥಯಾತಕೆ. ಎಂಥ ಪ್ರಶ್ನೆ ನೋಡ್ರಿ ಈ ಪದ್ಯದೊಳಗ. ಸತ್ಯವಂತರ ಯಾವ ಸತ್ಯವನ್ನ ಅನ್ವೇಷಣೆ ಮಾಡಿಕೊಂಡು ಅವಲೋಕನ ಮಾಡಿಕೊಂಡಿದ್ದಾನೆ, ಸತ್ಯವನ್ನ ಅರ್ಥನಲ್ಲ, ಅಂಥವ್ರ ಸಂಘ ಬಳಕ ಯಾ ನದಿಯಾಗ ಮುಣಿಗೆರೆ ಮಾಡಾವೇನಿ?
ಹೌದು,
ಮಲದೋಷ ಹೋಗ್ಬೇಕಲ್ಲಪ್ಪ. ಶರೀರಕ್ಕೆ ಹತ್ತಿರತಕ್ಕಂಥ ಹೊಲಸು ಹೋಗ್ತದ, ಮನಸ್ಸಿಗೆ ಹತ್ತದ ಹೊಲಸು ಹೋಗ್ಬೇಕಾಗಿತ್ತು ಅಂದ್ರೆ ಅವ ಹೇಳ್ತಾನೆ, ಸತ್ಯವಂತರ ಸಂಘ ಇರಲು ತೀರ್ಥಯಾತಕ್ಕೆ, ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಯಾತಕಪ್ಪ?
ಚಿಂತೆ
ಜ್ಞಾನ ಸುಮ್ಮನೆ ಬರ್ತದೇನಪ್ಪ?
ಇಲ್ಲ.
ಆ ಪುರಂದರದಾಸರು ಹೇಳ್ತಾರೆ, ಸುಮ್ಮನೆ ಬರುವುದು ಮುಕ್ತಿ. ಅವರ ಅವರ ಪದ್ಯದಲ್ಲಿ ಹೇಳ್ತಾನ ಅವ, ಅಚ್ಯುತನನ. ಅಚ್ಯುತನ ಅಂದ್ರೆ ಏನಪ್ಪಾ? ಅಚ್ಯುತನ ಅಂದ್ರೆ ಏನು? ಚ್ಯುತೆ ಇಲ್ಲದವ. ಅಚ್ಯುತ ಅಂತ ಪರಮಾತ್ಮ ಕೃಷ್ಣಗೆ ಹೆಸರದ, ಹರಿಗೆ ನಾರಾಯಣಗೆ ಹೆಸರದ. ಅಚ್ಯುತ ಅಂದ್ರೆ ಯಾರು? ಯಾವನಿಗೆ ಚ್ಯುತೆ ಇಲ್ಲವೋ, ಯಾವನಿಗೆ ನಿಂದೆ ಇಲ್ಲವೋ, ಯಾವನಿಗೆ ಕಲಂಕ ಇಲ್ಲಲ್ಲ, ಅವ ಅಚ್ಯುತ. ಅಚ್ಯುತ, ಚ್ಯುತ ಬೇರೆ, ಅಚ್ಯುತ ಬೇರೆ. ಅಚ್ಯುತನನ ಮೆಚ್ಚಿ ಭಜಿಸುವ ತನಕ.
ಹೌದು,
ಮೆಚ್ಚಿಸ್ಬೇಕಲ್ಲ, ಭಗವಂತನ ಮೆಚ್ಚಿಸ್ಬೇಕಲ್ಲ. ಗುಡ್ಡಾಪುರ ದಾನಮ್ಮ ಕಲ್ಲಿನ ಬಸವನಗ ಆ ಕಬ್ಬು ತಿನ್ನಿಸಿದ್ಲು, ಕೋಳೂರು ಕೊಡಗುಸು ಹಾಲು ಕುಡಿಸ್ತು. ಅದಕ್ಕೆ ಆರತಿ ಪದಗಳು ನಮ್ಮ ಭಜನೆಯವರು ಹಾಡ್ತಾರೆ.
ಏನತ್ರಿಪ್ಪ?
ಹಾಡ್ತಾರವ್ರು, ಕರ್ಪೂರ ಆರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಶಬ್ದ ನೆನ್ಪಿಟ್ಕೊಳ್ಳಿ. ಅಂದ್ರೇನು, ಆ ಹಾಡಿನ ಅರ್ಥ ತಿಳಿಲಿಲ್ಲ ಅಂದ್ರೆ ಶಬ್ದಾರ್ಥ ಗೊತ್ತಾಗಲ್ಲ. ಶಬ್ದ ಯಾವ ತಿಳಿತಾನ ಅವನೇ ಚೆನ್ನಾಗಿ ಪದ್ಯ ಹಾಡ್ತಿರ್ತಾನ. ತೆಳಗಿರ್ಬೇಕಿದೆಲ್ಲ ನಾನು ಹಿಡ್ಕೊಂಡು ಹೇಳ್ತೀನಿ, ನಾನು ನಿಮ್ಮನ್ನ ತಪ್ಪ ಹೇಳಲ್ಲ. ನೀಲಕಂದರ್ ಹೌದಲ್ಲ ಪಜ?
ಹೌದು.
ನಿಗಮ ಗೋಚರ. ಆ ಯಾವ ಪವ? ಬಾಲಚಂದ್ರ ಭರಣಗೆ. ನೀಲಕಂದರ ಅಂದ್ರ ನೀಲಿ ವರ್ಣದ ಕಂಠವುಳ್ಳ ಆ ಶಿವನು. ಇನ್ನ ನಿಗಮ ಗೋಚರ ಅಂದ್ರ ಅಗಮ ನಿಗಮಾದಿಗಳಿಗೆ ನೆಲಕಲಾರದವ, ಅಗೋಚರ, ಅಪ್ರತಿಮಾ. ಅದನ್ನ ಬಸವಣ್ಣವ್ರು ಹೇಳಿದ್ರು. ಏನ್ ಹೇಳಿದ್ರಪ್ಪ? ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ಶ್ರೀ ನಿಮ್ಮ ಚರಣ, ಆಕಾಶದಿಂದ ತತ್ತ ಶ್ರೀ ನಿಮ್ಮ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ. ಎಷ್ಟು ಸುಂದರ ಹೇಳ್ತಾರೆ ಅವರು. ಅಂತಹ ಅಗಮ ಗೋ ನಿಗಮ ಗೋಚರ ಬಾಲಚಂದ್ರಾಭರಣೆಗೆ, ಆ ಚಂದ್ರನನ್ನ ಆಭರಣ ಮಾಡಿಕೊಂಡು ಜಗತ್ತೆಲ್ಲ ಆ ತಂಪಾದ ಬೆಳಕನ್ನ ಚೆಲ್ಲುವಂತ ಚಂದ್ರನಿಗೆ ಆಭರಣ ಮಾಡಿಕೊಂಡಂದ್ರೆ ಪರಮಾತ್ಮ ಚಂದ್ರನಿಗಿಂತಲೂ ಎಷ್ಟು ದೊಡ್ಡವ ಅಂತ ವಿಚಾರ ಮಾಡ್ತಿಲ್ಲ. ಎಷ್ಟು ದೊಡ್ಡವ ಆ ಬಾಲಚಂದ್ರಾಭರಣಗೆ. ಆ ಬಳಿಕ ಬಾಲಿಗೊಲಿದನು. ಇಲ್ಲಿ ಹೇಳ್ತಾರ ಅವ್ರ ಆರತಿ ಒಳಗೆ ಏನ್ ಹೇಳ್ತಾರೆ? ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಿಗೆ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನೊಳಗೆ ಕೋಳೂರು ಅಂತ ಊರಿದೆ. ಆ ಕೋಳೂರದಲ್ಲಿ ಆ ಭೋಗೇಶ್ವರ ಲಿಂಗದ ಆರಾಧನೆ ಮಾಡತಕ್ಕಂಥ ಬ್ರಾಹ್ಮಣನ ಮಗಳು ಕೊಡಗುಸು ಆ ಲಿಂಗಕ್ಕೆ ಹಾಲು ಕುಡಿಸ್ತು.
ಹೌದು.
ಆ ಎಂಥ ಸತ್ಯ ನೋಡಿ ಭಗವಂತನು. ಏನ್ ಹೇಳಕತ್ತಿದ್ಯಪ್ಪ ಮುಂದೇನಪ್ಪ ಆರ್ತಿದ್ದದು? ಆ ವಾರಿಜೋದ್ಭವ ಶಿರವ ಹರಿದನು ಮಾರ ಹರಮ ದೇವಗೆ. ಯಾರ ಶಿರ ಹೊಡೆದಪ್ಪ ಅವ? ವಾರಿಜೋದ್ಭವ. ವಾರಿ ಅಂದ್ರೆ ಯಾರು? ತನ್ನ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತಿ ಸ್ನಾನ ಮಾಡಾಗೇನ್ ಮೈ ಮ್ಯಾಗಿನ ಮಣ್ಣು ತಗೊಂಡು ಗಣಪತಿ ಮಾಡಿದ್ಲಲ್ಲ, ಅವನ್ನ ಹೊಡೆದಾನವ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಾದೇವಗೆ, ಆ ಶಿರ ಹೊಡೆದವ. ಆ ಘೋರ ದುರಿತವ, ಘೋರ ದುರಿತವ. ಜಗತ್ತಿನೊಳಗ ಯಾರಿಗೆ ಮಿಕ್ಕಿದ್ದಿರ್ತದಲ್ಲ ಅದನ್ನು ನಾಶ ಮಾಡ್ತಕ್ಕಂಥವ ಯಾರೋ ಅವನು ಶಿವನು. ಅವನೇ ಸತ್ಯಂ ಶಿವಂ ಸುಂದರಂ. ಎಂಥ ಮಾತಪ್ಪ. ಆ ಬಳಿಕ ಮುಂದೇನಪ್ಪ?
ಆ ಏನಾತದು? ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಾದೇವಗೆ ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ನಯನಗೆ. ಮೂರು ಮಂದಿ ರಾಕ್ಷಸರನ್ನ ಅವ ಷಣ್ಮುಖನೇ ಸಂಹಾರ ಮಾಡ. ಬ್ರಹ್ಮಚಾರಿ ಇದ್ದ ಸನ್ಯಾಸಿ ಇರಲಿ. ಇತಿಹಾಸಕ್ಕ ಮತ್ತು ಶಾಸ್ತ್ರಕ್ಕೆ ಸ್ವಲ್ಪ ಡಿಫರೆನ್ಸ್, ಪೌರಾಣಕ್ಕೆ ಮತ್ತು ಶಾಸ್ತ್ರಕ್ಕೆ ಸ್ವಲ್ಪ ಡಿಫರೆನ್ಸ್ ಅದು, ವ್ಯತ್ಯಾಸ ಅದ. ಶಾಸ್ತ್ರ ಇದ್ದದ್ದು ಹೇಳ್ತದ, ಪುರಾಣ ಕಾಲ್ಪನಿಕ ಮಾಡಿ ಹೇಳ್ತದ. ಸ್ವಲ್ಪ ತಲೆಯೊಳಗಿರ್ಲಿ. ಆ ನಂತರ ಶರಣು ಜನಕ್ಕೆ, ಶರಣು ಜನಕ್ಕೆ ಅಂದ್ರೆ ಯಾರು ಅವನಲ್ಲಿ ಶರಣಾಗತರಾಗುತ್ತಾರೋ, ಯಾರು ಶರಣ ಸ್ಥಳದಲ್ಲಿದ್ದಾರೋ, ಆರು ಸ್ಥಳಗಳ ಪೈಕಿ ಒಂದು ಸ್ಥಳದ ಶರಣ ಸ್ಥಳ. ಆ ಸ್ಥಳವನ್ನು ಯಾವ ಅರ್ಥನಲ್ಲ ಆ ಜನಗಳಿಗೆ ವರ. ಅವ್ರೇನ್ ಇಚ್ಛಾ ಮಾಡ್ತಾರೆ? ಶಿವ ಸಾಯುಜ್ಯ ಬೇಡಿ, ಮುಕ್ತಿ ಬೇಡಿ, ಭೋಗ ಬೇಡಿ, ಭಾಗ್ಯ ಬೇಡಿ, ಅವ್ರ ಇಚ್ಛಾ ಅದ ಆಯ್ಕೆ ಮಾಡಿಕೊಳ್ಳೋದು. ಅದನ್ನು ಕೊಡತಕ್ಕಂಥವ ಶರಣು ಜನಕ್ಕೆ ವರವನ್ನಿತ್ತ ಪರ ಪರಮ ಪಾರ್ವತಿ. ಪರಮ ಅಂದ್ರೆ ಯಾವಾಗಲೂ ಇದ್ದಾವ ಇರಾವ ಏನ್ಪ, ಅವ ಎಂದು ಹೋಗಲ್ಲ ಬರಲ್ಲ. ಅದು ಬರ್ಲಿಕ್ಕೆ ಹೋಗ್ಲಿಕ್ಕೂ ಇಲ್ಲ. ಬರ್ತಿತ್ತು ಹೋತಿತ್ತು ಅಂದ್ರೆ ಅದಕ್ಕೆ ದೇವರು ನಂಗಿಲ್ಲ,
ಬರ್ತಿತ್ತು ಹೋತಿತ್ತು ಅಂದ್ರ ಅಲ್ಲಕ್ ಬರಂತ
ಬರುವುದಿಲ್ಲ. ಯಾಕೆ? ಅದು ವ್ಯಾಪಕ. ಅಕ್ಕ ಮಾದೇ ಒಂದ್ ಮಾತು ಹೇಳ್ತಾಳೆ, ತಿಳ್ಕೋರಿ ಸತ್ಯ ವಸ್ತುವಿದ್ದು.
ಏನಂತ?
ಆಕೆ ಹುಟ್ಟಿದ್ದು ಉಡುತಡಿ ಶಿವಮೊಗ್ಗ ಜಿಲ್ಲಾ. ಅವ್ರ ತಾಯಿ ತಂದೆ ಹೆಸರಿಟ್ಟು ಸುಂದರದ.
ಹೌದು
ಆ ಅವ್ರ ತಾಯಿ ಹೆಸರ ಏನದಪ್ಪ ಡಗ್ಗ ಮಸ್ತರ. ತಲೆಯೆಲ್ಲ ಖಾಲಿಯಾಗ್ಯಾವ ಮಗನ, ಮೊಬೈಲ್ದಾಗೆಲ್ಲ ಹಾಕೀನಿ.
ಹೌದ್ರಿ.
ಏನ್ ಮಾಡಿದ್ ಇದಿಂಥ ಮೊಬೈಲ್ ಕೊಟ್ಟಾನ, ಇದ್ರಾಗ ಎಂದೂ ಕರೆನ್ಸ್ ಹಾಕೋದಿಲ್ಲ, ಮತ್ತಿದು ಎಂದು ಡಿಲೀಟ್ ಆಗೋ ಮೊಬೈಲ್ ಅಲ್ಲ, ಇದು ಮಳೆಯಾಗ ತೊಯ್ಯೋದಲ್ಲ, ಇದಕ್ಕೆ ಕಾರ್ಡ್ ಹಾಕೋದಿಲ್ಲ, ಮೊದಲೇ ಹಾಕಿಸ್ಬಿಟ್ಟೆ.
ಇದು ನಿಂದ್ರಿ ಹೆಂಗೆ ರೀ? ಹೌದು.
ಆದ್ರೆ ಬಳಸೋದು ಕಲ್ತಿಲ್ಲ ನಾನು. ಇದರಿಂದ ಮೊಬೈಲ್ ಆಗ್ಯದ, ಮೊಬೈಲ್ ಇದರಿಂದ ಇದು ಆಗಿಲ್ಲ, ತಲೆಗಿರಲಿ. ಹಾ ಸರ, ನೀವು ಆಗಲೇ ಹೇಳಿದ್ರಿ ಸತ್ಯದಿಂದ ನೀವು ಹೇಳಿದ್ದೆಲ್ಲ ಆಗ್ಯದ, ಅದರಿಂದ ಸತ್ಯ ಇಲ್ಲ ತಲೆಯಾಗಿರ್ಲಿ. ಮೊದಲು ಸತ್ಯದಿಂದ ಎಲ್ಲ ಈ ಜಗತ್ತ ಸತ್ಯದ ಪ್ರೇರಕದ, ಆದ್ರೆ ಜಗತ್ತಿನಿಂದ ಅವ ಇಲ್ಲ. ಇದು ಇದು ನಾವು ಪಕ್ಕಾ ವಿಚಾರ ಮಾಡಬೇಕು. ಏನ್ ಹೇಳಕತ್ತಿದೀವಪ್ಪ? ಅಕ್ಕ ಮಹಾದೇವಿಯ ತಾಯಿ ಹೆಸರು ಸುಮತಿ. ಸು ಅಂದ್ರೆ ಒಳ್ಳೆಯದು, ಮತಿ ಅಂದ್ರೆ ಬುದ್ಧಿ, ಶಬ್ದಾರ್ಥ ಇದು. ಅವರ ತಂದೆ ನಿರ್ಮಲ ಶೆಟ್ಟಿ. ನಿರ್ಮಲ ಅಂದ್ರೆ ಅತ್ಯಂತ ಪವಿತ್ರವಾದಂಥದ್ದು, ಸ್ವಚ್ಛವಾದಂಥದ್ದು, ನೀರಿನಕ್ಕಿಂತಲೂ ತಿಳಿಯಾಗಿರತಕ್ಕಂಥದ್ದು ನಿರ್ಮಲ ಶೆಟ್ಟಿ. ಆಕಿ ಮಹಾದೇವಿ. ಆಕಿನ ತಲೆಯಾಗ ಅದನ್ನ ಇತ್ತು.
ರಾಜ ಅಂದ್ರೆ ರಾಜ ವೈಭೋಗ ಜಗತ್ತಿನೊಳಗ ಸಿಗೋದು ಬಹಳ ಕಠಿಣ. ಬಹಳ ಜನ್ಮದ ದಾನದ ಪುಣ್ಯ ಇದ್ರೆ ರಾಜ ಆಗ್ತಾನ, ನಾವಿಲ್ಲ ಆಗುದಿಲ್ಲ. ಬಂಧುಗಳೇ, ಜ್ಞಾನಿ ಆಗ್ಬೇಕಾಗಿತ್ತಂದ್ರೆ ನಿಷ್ಕಾಮ್ಯ ಕರ್ಮದಿಂದ ಆಗ್ತದೆ, ರಾಜ ಆಗ್ಬೇಕಾಗಿತ್ತಂದ್ರೆ ದಾನದಿಂದ ಆಗ್ತದೆ. ನಾವು ತ್ರಿಕಾಲ ಜ್ಞಾನದ ವಿಚಾರ ಮಾಡ್ಬೇಕಾಗಿತ್ತು ಅಂದ್ರೆ ಹಂಗಾಗ್ತದೆ. ಹಾಗಾಗಿ ಅಕ್ಕ ಮಹಾದೇವಿಗೆ ರಾಜನ ಪ್ರೀತಿ ಮಾಡಿದ್ದ. ತಾಯಿ ತಂದೆಂದ್ರು ನಾವು ಇಂಥವ್ರು ಸಣ್ಣವರು ಅಂತ ಈ ಭೂಮಿಯನ್ನ ಆಳುವ ಮಹಾರಾಜ ನಿನ್ನ ಮ್ಯಾಲ ಪ್ರೀತಿ ಮಾಡ್ಯಾನ, ನೀ ಅರಮನೆಯೊಳಗಿದ್ದುಕೊಂಡು ಸುಖಭೋಗ ಮಾಡೋದು ಬಿಟ್ಟು ಮಲ್ಲಯ್ಯ ಮಲ್ಲಯ್ಯ ಅಂತೆಲ್ಲ ಹುಚ್ಕೊಡಿ ಅಲ್ಲೇನದ ಅಂತ ಕೇಳಿದ್ಲು ತಾಯಿ. ಕೇಳಿದಾಗ ಕೇಳ್ರಿ ಸರ್, ಆಕೆ ಹೇಳಿದ್ಲು, ನನ್ನ ಗಂಡ ಎಂಥವದನಂದ್ರ ಅವ ಮುತ್ತೈತನ ಕೊಟ್ಟು ಮುತ್ತೈತನ ಮತ್ ತಗೊಂಡು ಹೋಗೋ ಗಂಡ ಅಲ್ಲ ಅವ.
ಏನ್ ಹೇಳ್ತಾರಿಪ್ಪ? ಹೌದು,
ನಾವೆಲ್ಲ ನಮ್ ನಮ್ಮ ಹೆಣ್ಮಕ್ಳಿಗೆಲ್ಲ ಕೊಡ್ತೀವಿ, ತಗೋತೀವಿ, ಆದ್ರೆ ನಾ ಮಾಡ್ಕೊಂಡದ ಗಂಡ ಹಂಗಲ್ಲ.
ಎಂತ ಹನ್ರಿಪ್ಪ?
ಎಂಥವನಂದ್ರೆ ಒಡಲಿಲ್ಲದ, ಶಬ್ದ ಕಠಿಣವ್ರ್ಯ, ಒಡಲಿಲ್ಲದ, ಕಡೆಯಿಲ್ಲದ, ನುಡಿಯಿಲ್ಲದ, ರುಹು ಇಲ್ಲದ ಚೆಲುವಂಗೆ ಆನು ಒಲದೆಯವ್ವ.
ಕೇಳಲಿಲ್ರಿಪ್ಪ.
ಕೇಳ್ತಾರೆ ಯಾಕಮ್ಮ
ಒಡಲಂದ್ರೆ ಹೊಟ್ಟಿ, ಅವ ಉಣವಲ್ಲ ತಿನ್ನವಲ್ಲ, ಹಸು ತ್ರಸೆಗಳಿಲ್ಲ, ಆ ಕುಂಚಿನ ಪ್ರಸರಣ ಧಾವಣಿಲ್ಲ, ಪಂಚೀಕರಣದ ನೋಡಿರ್ಬೇಕಾರೆ ಇಲ್ಲ ಅವನಿಗೆ. ಇನ್ನ ಎರಡನೇದು ಏನಪ್ಪಾ ಅಂದ್ರೆ ಸ್ವಲ್ಪ ಕಾಲ್ ಚಪ್ಪಗಲ್ ಹಾಕೋದು ಇಲ್ಲ. ಎಲ್ಲರಿಗೂ ಕಾಲಿನ ತ್ರಾಸವು ಪಾಪ, ಏನು ಆಹಾರದಲ್ಲೇ ಅಷ್ಟು ಎಲ್ಲ ಬದಲಾವಣೆ ಆಗ್ಯದ. ಇದೆಲ್ಲ ನಮ್ಮ ಭೂಮಿ ನೋಡಿದ್ರೆ ಸಂತೋಷ ಆಗ್ತದೆ. ಇಲ್ಲಿ ಅಂತಿಂತ ಜೋಳ, ಕುಸುಬಿ, ಕಡಲೆ, ಅಗಸೆ ಬೆಳೆದ ಭೂಮಿ ಇದು. ಈಗ ನಾವೆಲ್ಲ ತೊಗರಿ ಹಾಕಿವಿ, ನಾವೇನ್ ಮಾಡ್ತೀವಿ ಸಂಸಾರದೊಳಗೆ ಇದೆಲ್ಲ ಒಯ್ದು ದವಾಖಾನಿಗೆ ಹಾಕೋದು. ನಮ್ಮ ಸುಖ ಏನೂ ಇಲ್ಲ. ನಮ್ಮ ನಾವೇನ್ ಗಳಸಾಕತ್ತೀವಿ ಈಗೆಲ್ಲ ಕಬ್ಬು ಎಷ್ಟು ದುಡ್ಡಿನ ಆ ಪೀಕ್ ಮಾಡಾಕತ್ತೀವಲ್ಲ, ದ್ರಾಕ್ಷಿ ಹಿಡ್ಕೊಂಡು ದಾಳಿಂಬ, ಆಮೇಲೆ ತೊಗರಿ, ಹತ್ತಿ ಏನ್ ಮಾಡ್ತೀವಲ್ಲ, ಇದೆಲ್ಲ ಅಷ್ಟು ಎಲ್ಲ ಹೋಗುದು ದಾಬಾಕ ದವಾಖಾನಿಗೆ.
ಕೆಮಿಕಲ್ ಇದ್ರಿಪಲ್ಲ.
ನಮ್ಮ ಹಿಂದಿನವ್ರು ಹತ್ತು ರೂಪಾಯಿ ದವಾಖಾನೆ ಯಾವನೂ ಹಾಕಿಲ್ಲ. ನೂರ ಹತ್ತು ವರ್ಷ ತನಕ ಬದುಕ್ತಿರಲ್ಲಿ ಕೂತಾರ ನಮ್ಮ ಬೋಳ್ ಪಟಕದವ್ರು ಕಂತವ್ರು. ನೋಡಿದ್ರೆ ಭೀಮ್ ನೋಡಿದ ಅರವತ್ತೆಪ್ಪತ್ತು ವರ್ಷ ತನಕ ಗಾಡ್ಯಾಗಿನ ಚೀಲ ತಾವ ತಗೊಳ್ಳೋರು. ಈಗ ಚೀಲ ಅಂದ್ರೆ ಬೇಪತ್ತ ಆಗ್ತಾವ ಹುಡುಗರು, ಮೊಬೈಲ್ ಎತ್ತಲಾಗ್ಯದ ಒಬ್ಬೊಬ್ರಿಗೆ ಮಾಡೋದೇನು ಪರಿಸ್ಥಿತಿ ಹಂಗದ. ಇರ್ಲಿ, ನಾ ಏನ್ ಹೇಳಕತ್ತೀನಪ್ಪ, ಒಡಲಿಲ್ಲದಂದ್ರೆ ಅವನಿಗೆ ಹಸು ತ್ರಸೆಗಳಿಲ್ಲ, ಇನ್ನ ಕಡೆ ಇಲ್ಲ. ಕಡೆ ಅಂದ್ರೆ ಏನಪ್ಪಾ, ನಮ್ಮದ ಕದ ಈಗ ಅವ್ರು ಆಗಲೇ ಹೇಳಿದ್ರು, ಈ ಭೂಮಿ ಎಷ್ಟೋ ಮಂದಿ ಸತ್ತು ಹೋಗ್ಯಾರ ಎಲ್ಲ ಅದ ಹಿನ ಹಂಗ ಐತಿ ಅಂತ ಹೇಳ್ತಾರೆ. ಇದನ್ನು ಒಂದಿನ ಹೋಗೋದ ತಲೆಗಿರ್ಲಿ.
ಹೋಗದಾದ್ರಿ ಇದನ್ನು.
ಬೆಕ್ಕಿನ ವಿಷ ಬ್ಯಾರೆ, ನಾಯಿಯ ವಿಷ ಬ್ಯಾರೆ, ಹಂದಿಯ ವಿಷ ಬ್ಯಾರೆ, ಕತ್ತಿಯ ವಿಷ ಬ್ಯಾರೆ, ಹದ್ದಿನ ವಿಷ ಬ್ಯಾರೆ, ಮನುಷ್ಯನ ವಿಷ ಬ್ಯಾರೆ.
ಹೌದು.
ಹಿಂಗೆಲ್ಲ ಒಂದೊಂದು ಪದ್ಧತಿ ಮಾಡ್ಯಾನ, ನಾವು ಸಂವಿಧಾನ ಮಾಡ್ಯಾನ ಪರಮಾತ್ಮ. ಆದ್ರೂ ಇದು ತೋರುದೇನದ ಒಂದ್ಸಲ ಹೋಗೋದು ತಲೆಗಿಟ್ಕೋಬೇಕಿಷ್ಟೇ.
ಹೋಗ್ತದ.
ಹೋಗ್ತದ. ಆಕೆ ಹೇಳಿದ್ಲು, ಏನಂದ್ಲು? ಕಡೆ ಇಲ್ಲದ, ಆರಂಭನೂ ಇಲ್ಲ, ಮುಂದ ಮುಕ್ತನೂ ಇಲ್ಲ. ಯಾರವ? ನನ್ನ ಗಂಡ. ಉಣಾವಲ್ಲ, ತಿನ್ನಾವಲ್ಲ, ಖಾರ ಉಪ್ಪ ನೋಡವಲ್ಲ, ಅಂಥವಲ್ಲ, ಮತ್ತ ಅವನಿಗೆ ಆರಂಭನೂ ಇಲ್ಲ, ಮುಕ್ತಿನೂ ಇಲ್ಲ, ಇನ್ನು ಕೊನೆಗೆ ನುಡಿ ಇಲ್ಲ. ಈಗ ನಾ ಮಾತಾಡಕತ್ತೀನಿ, ಈ ಮಾತು ಮಾತಾಡಬೇಕಾಯ್ತಂದ್ರೆ ಇದಕ್ಕೊಂದು ಕೆಲವು ಸಾಮಾನುಗಳು ಇದ್ರಾಗ, ಆ ಸಾಮಾನು ಇಲ್ಲಂದ್ರೆ ನಮ್ಮ ನುಡಿ ಬಂದಾಗ್ತದೆ. ಅವ ಈ ಶಬ್ದಕ್ಕೆ ಪ್ರೇರಕ. ಅವ ಎಂಥ ಮಾತು ಕೇಳಿದ್ರೆ ಶಬ್ದಕ್ಕೆ ನೆಲಕಲಾರದ ನಿಶಬ್ದ ಬ್ರಹ್ಮ. ಮಾದೇವಿ ಹೇಳಿದ್ಲು, ಅಮ್ಮ ನನ್ನ ಗಂಡ ಶಬ್ದಕ್ಕ ಸಾಲದವ, ನಿಶಬ್ದ ಬ್ರಹ್ಮ. ಆ ಬಳಿಕ ಈ ರಾಜನಂಗ ಅವನಿಗೆ ರೂಪಿಲ್ಲ, ಈ ರಾಜನಂಗ ಅವ ಉಡಾವ ತೊಳವಲ್ಲ. ಅವ ಯಾರು ಅಂದ್ರೆ ರೂಹು ಇಲ್ಲದ ರೂಪಿಲ್ಲದ ಚಲುವಂಗೆ ಮಲ್ಲಿಕಾರ್ಜುನ ಸ್ವಾಮಿ ಹೆಂಗದಾನ ಹಂಗದನ, ಸತ್ಯದಾನ. ಅದಕ್ಕಾಗಿ ಅವನ್ ಮಾಡಿಕೊಂಡು ಬಳಕ ನನಗೆಂದೂ ರಂಡಿತನ ಇಲ್ಲ, ನಾ ವಿಧವೆ ಆಗಲ್ಲ, ನನ್ನ ಬಳಿ ಯಾರು ಹೊಡ್ಯಕ್ಕಾಗಲ್ಲ. ಅದಕ್ಕೆ ಭಜನೆಗೆ ಹಾಡ್ತಾರೆ, ಗಂಡನ ಮಾಡಿಕೊಂಡೆ ಮುಪ್ಪಾಗದಂಥ ಮುತ್ತೈತನವ ಕಂಡೆ.
ಏನಂತ್ರಿಪ್ಪ? ಹೌದ್ ಹೌದ್.
ಗಂಡ ನಿಲ್ಲದಕ್ಕಿಂತ ಮೊದಲು ರಂಡಿ ಹಂಗ ತಿರುಗುತ್ತಿದ್ದೆ, ಗಂಡ ಬಂದು ಎನ್ನ ಕೊರಳಿಗೆ ದುಂಡು ಮಾಲೆ ಧರಿಸಿ ಬಿಟ್ಟ, ಎಲ್ಲಿಗೆ ಹೋಗದಂತೆ ಮಾಡಿಬಿಟ್ಟ, ನನ್ನ ಕಾಲು ಮುರಿದು ಬಿಟ್ಟ, ಗಂಡನ ಮಾಡಿಕೊಂಡೆ.
ಕೇಳ್ತಾರೆ.
ಎಂಥ ಸುಂದರ ಮಾತುಗಳು. ಇದು ಸತ್ಯ,
ಇದು ಸತ್ಯ,
ಇದು ಸತ್ಯ. ನೋಡಬೇಕು ಒಂದಿಷ್ಟು ಸತ್ಯ. ಸುಖ ಕಾಣೋದು ಎದರಾಗದ? ಮಿಥ್ಯದಗೆ ಅದ.
ಹೌದ್
ಕಬ್ಬಿನ ಗಣಿ ಇಲ್ಲ, ಹಿಪ್ಪಿ ಇಲ್ಲ, ತಪ್ಪಲಿಲ್ಲ ಅಂದ್ರೆ ರುಚಿ ಸವಿ ಬರಲ್ಲ. ರುಚಿ ಇಲ್ಲ ಅಂದ್ರೆ ಕಬ್ಬಿಗೆ ಬೆಲೆ ಇಲ್ಲ.
ಹೌದ್.
ಏನ್ ಮಾಡು ಸತ್ಯ ಹಿಂಗದ. ಅದಕ್ಕೆ ನಮ್ಮ ಹುಡುಗ ಹೇಳ್ದ ಒಂದ್ ಮಾತು ಪದ್ದೊಳಗ್ ಏನಂದವ, ಮನಿಯಾಗ ಒಬ್ಬ ಇರಬೇಕು ದಾನಿ.
ದಾನಿ ಬೇಕು ಮನಿಗೆ.
ಆ ಇವ ಮನೆಯಾಗಿರ್ಬೇಕು.
ಹೌದ್ರಿ.
ಇನ್ನು ಓಣ್ಯಾಗ ಯಾವ ಇರಬೇಕಪ್ಪ ಅಂದ್ರೆ ಜ್ಞಾನಿ ಇರಬೇಕು.
ಹೌದ್ ಹೌದ್ ಹೌದ್.
ಇನ್ನು ಇಡೀ ಊರ್ದು ಏನು ಲಂಪಟ್ ಇರ್ತದಲ್ಲ, ಏನು ಕಂಟಕಿರ್ತದಲ್ಲ, ಅದನ್ನ ಪರಿಪೂರ್ಣವಾಗಿ ನೀಗಿಸ್ಕೊಂಡು ಹೋಗ್ಬೇಕಾದ್ರೆ ಊರಾಗಿರ್ಬೇಕು ಸತ್ಯ ಸಂಘದ ಸ್ಮರಣಿ. ಮಿಥ್ಯ ಸಂಘದ ಸ್ಮರಣೆ ಅಂದ್ರೆ ಏನಪ್ಪಾ?
ಇಲ್ರಿಪ್ಪ.
ಅಲ್ಲಿಲ್ಲ, ಸತ್ಯ ಸಂಘದ ಸ್ಮರಣೆ. ಎಲ್ಲಿ ಸತ್ಸಂಗದ ಅಲ್ಲಿ ಯಾವುದಿಲ್ಲ, ಸದಾ ಆನಂದ.
ಅದಕ್ಕೆ ಅವ್ರು ಹೇಳಿದ್ದಾರೆ ಬ್ರಹ್ಮಾನಂದಂ ಪರಮ ಸುಖದಂ. ಏನಪ್ಪಾ ಪರಮ ಸುಖ? ಈಗ ನಮ್ಮ ಸುಖ ಆಗ್ಯದ, ಈಗ ಹೆಂಡತಿದಿಂದ ಸುಖ ಆಗ್ಯದ, ಮಕ್ಕಳಿಂದ ಸುಖ ಆಗ್ಯದ, ರಾಜ್ಯದಿಂದ ಸುಖ ಆಗ್ಯದ, ಅನ್ಯದಿಂದ ಸುಖ ಆಗ್ಯದ. ಆದರೆ ಇದು ಇಹ ಸುಖ. ಸುಖದಲ್ಲಿ ಪ್ರಕಾರಗಳು ಮೂರು. ಇದು ಇಹ ಸುಖ. ಇನ್ ಪರ ಸುಖ ಅಂದ್ರೆ ಏನಪ್ಪಾ ಅಂದ್ರೆ ಈಗ ಹೇಳ್ದಲ್ಲವ, ಮನಿಯಾಗೊಬ್ಬ ಇರಬೇಕು ದಾನಿ. ಯಾವ ದಾನ ಮಾಡ್ತಾನ ಅವ ಮುಂದಿನ ಸೋಪಾನದಲ್ಲಿ ಅವನಿಗೆ ಪುಣ್ಯ ಸಿಗ್ತದೆ. ಆ ಬಳಿಕ ಅನ್ನದಾನ, ಭೂದಾನ, ಗೋದಾನ, ಸಂಪತ್ತು, ಸುವರ್ಣದಾನ ಮಾಡಿದ್ದವ್ರದೆಲ್ಲ ಒಂದ್ಸಲ ಪುಣ್ಯ ಕ್ಷಯ ಆಗ್ತದ, ತೀರ್ತದ.
ತೀರ್ತದ್ರಿಪ್ಪ.
ಅದಕ್ಕೆ ಕ್ಷಣೇ ಪುಣ್ಯ ಮರ್ತ್ಯ ಲೋಕೆ ವಿಶಂತಿ ಅಂತ ಕರೆದ. ಪುಣ್ಯ ಹೋಗ್ತದ. ಆ ಬಳಿಕ ದಾನದಿಂದ ಆ ಸುಖ, ಈ ಸುಖ ಹೆಂಡತಿ ಮಕ್ಕಳಿಂದ, ಇನ್ನ ಇಹ ಸುಖ, ಪರಸುಖ, ಕೊನೆಗೆ ಪರತರ ಸುಖ. ಪರತರ ಸುಖ ಸಿಗಬೇಕಾಗಿತ್ತು ಅಂದ್ರೆ ನಾವು ಸತ್ಸಂಗ ಮಾಡಬೇಕಾಗ್ತದ. ಮೂಲ್ಯದ ಬಂಧುಗಳೇ, ಸತ್ಸಂಗದಿಂದ ಇಡೀ ವಿಶ್ವವೆಲ್ಲ ತಿರುಗುತ್ತದ. ಆದರೆ ವಿಶ್ವದಿಂದ ಸತ್ಯ ಇರಲ್ಲ. ಇದು ತಲೆ ಒಳಗೆ ನಾವೆಲ್ಲರೂ ಪಕ್ಕ ಅದನ್ನ ನೆನಪು ಮಾಡಿಕೊಂಡು ಆದಷ್ಟು ಮಟ್ಟಿಗೆ ನಾವು ನೀವು ಹಿಡ್ಕೊಂಡನ ಸತ್ಯದ ಕಡೆ ನಾವು ಗಮನ ಮಾಡಬೇಕು, ಸತ್ಯದ ಕಡೆ ನಾವು ಹರಿತಾ ಇರಬೇಕು. ಸತ್ಯದ ಸಂಘ ನಾವು ಸದಾ ಮಾಡಿದೀವಿ ಅಂತಂದ್ರೆ ನಮ್ಮ ಜೀವನ ಸುಖ ಆಗ್ತದ, ಆರೋಗ್ಯನೂ ಚಲೋ ಇರ್ತದ. ಆರೋಗ್ಯನೂ ಚಲೋ ಇರ್ಬೇಕಾಗಿತ್ತಂದ್ರೆ ಮೊದಲು ನಮ್ಮ ತಲಿ ಚಲೋ ಇರ್ಬೇಕು. ತಲಿ ಮೊದಲು ಚಲೋ ಇರ್ಬೇಕಾಗಿತ್ತಂದ್ರೆ ಮನಸ್ಸು ಚಲೋ ಬೇಕು. ಮನಸ್ಸು ಚಲೋ ಬೇಕಾಗಿತ್ತಂದ್ರೆ ನಮ್ಮ ಸಂಘ ಚಲೋ ಬೇಕಾಗ್ತದ. ಅದಕ್ಕೆ ಮಡಿವಾಳಪ್ಪ ಹೇಳ್ತಾನ,
ಏನಂತ?
ಏನ್ರಿಪ್ಪ?
ಕುದುರೆ ನೆಲೆಯ ಹತ್ತಿಲಪ್ಪ ಮಮ್ಮಾಟೆಳೆಯ.
ಹೌದು.
ಕುದುರೆ ಅಂದ್ರೆ ಏನದ? ಹತ್ತು ಕುದುರೆ ಅಲ್ಲ, ಇದು ಒಳಗಿನ ಕುದುರೆ, ಇದು ಮನಸ್ಸು.
ಹೌದು.
ಆ ಕುದುರೆಗೆ ಲಗಾಮ ಹಾಕಿ ಹಿಡ್ಲಿಕ್ಕೆ ಬರ್ತದೆ, ಇದಕ್ಕೆ ಬರಂಗಿಲ್ಲ.
ಬರಲ್ಲ.
ಮನಯೇವ ಮನುಷ್ಯಣ ಬಂಧ ಮೋಕ್ಷ. ಸರ್ ಅವ್ರು ಹೇಳಿದ್ರ ಆಗಲೇ ಜೀವಕ್ ಮುಕ್ತಿ ಆಗ್ತದೆ ತಿರೋ, ಉಪದೇಶ ಮಾಡ್ತಾನೆ ಗುರು, ಏನ್ ದೇಹಕ್ಕೆ ಮಾಡ್ತಾನೆ ಸರ?
ಆಹಾ,
ದೇಹ ಜಡ ಅದ,
ದೇಹ ಜಡ ಆದ್ರಿ.
ಜಡ ಅದ.
ಹೌದು.
ನಾ ಆಗಲೇ ಹೇಳ್ದಂಗ ಪರಮಾತ್ಮನ ಪ್ರತಿಬಿಂಬವೇ ಜೀವದ. ಇದು ಆ ಬಳಿಕ ಗುರು ಬೋಧ ಎಲ್ಲಿ ಮಾಡ್ತಾನಂದ್ರೆ
ಜೀವ.
ಎಲ್ಲಿ ಮಾಡ್ತಾನ್ರಿ?
ಮನಸ್ಸಿಗೆ. ಮನಸ್ಸು ಈ ದೇಹಕ್ಕೆ ಬಂಧನಕ್ಕೀಡು ಮಾಡುತ್ತದೆ, ಮತ್ತೆ ಜನ್ಮಕ್ಕೆ ಉತ್ಪತ್ತಿ ಮಾಡತಕ್ಕಂಥ ಬೀಜ ನಿರ್ಮಾಣ ಮಾಡುತ್ತದೆ. ಅಂಥ ಜನನ ಮರಣಗಳ ಬೀಜನ್ನ ಹುರಿದು ಪುನರಪಿ ಜನನಂ ಪುನರಪಿ ಮರಣಂ ಇವೆರಡು ತಪ್ಪಿಸ್ಬೇಕಾಗಿತ್ತು ಅಂದ್ರೆ ಸದ್ಗುರುನಾಥ ಮನಸ್ಸಿಗೆ ಚಲೋ ಬೋಧನ ಮಾಡ್ತಾನ, ಮನಸ್ಸಿಗೆ ಬಂಧನ ಮಾಡ್ತಾನ, ಮನಸ್ಸಿಗೆ ಜ್ಞಾನ ಮಾಡ್ತಾನ. ಆ ಬಳಿಕ ಆ ಬಂಧ ಮೋಕ್ಷಗಳಿಂದ ಮನುಷ್ಯ ತನ್ನ ಜೀವನದ ಸ್ವಾರ್ಥಕತೆ ಮಾಡಿಕೊಳ್ತಾನಂತ ವೇದಾಂತದವ್ರು ಹೇಳ್ತಾರೆ. ನಮ್ಮೇನದು ನಮ್ಮ ಸ್ವಂತ ವಾಕ್ಯ ಇಲ್ಲ, ಸ್ವಂತ ಮಾತಲ್ಲ. ಅವರು ಮಾಡಿಟ್ಟಿದ ಅಡಿಗಿನ ನಿಮಗಿಷ್ಟು ಸರಿಸಿ ತಾಟ ಸರಿಸಿ ಕುಡುದದ ಅಷ್ಟೇ ಕೆಲಸ ಬಂಧುಗಳೇ. ಆದ್ದರಿಂದ ಎಲ್ಲ ನಮ್ದು ಅಗರಖೇಡ ದೇವಿ ಕಮಿಟಿಯವರು ಈ ಶಕ್ತಿ ಮೇಲಿಂದ ಒಂದು ಪದ್ಯ ಹಾಡ್ರಿ ಅಂತ ಹೇಳಿ ಆಗಲೇ ಸಂದಿನೊಳಗೆ ಎರಡು ನೂರು ರೂಪಾಯಿ ಕೊಟ್ಟಿದ್ರು.
ಏನ್ ಹೇಳಿರಿಪ್ಪ?
ನಮ್ಮ ಸರ್ ಅವ್ರ ಪಾಳಿ ಬರ್ನ ಅದನ್ನ ನಾವು ಅವ್ರಿಗೆ ಕೊಟ್ಬಿಟ್ಟೆವು.
ಹೌದು.
ಈಗ ಆ ಪದ್ಯ ಹಾಡಿ ಮತ್ತೆ ಅವರಿಗೆ ಸಮಯ ಕೊಡ್ತಾ ಇದ್ದೀವಿ. ಮತ್ತು ಅವರ.